ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, ಇಲ್ಲಿವರೆಗೆ ಇತಿಹಾಸ ಸೃಷ್ಟಿಸೋರು ಯಾರು ಕೂಡ ದೊಡ್ಡವ್ರ ಮಕ್ಕಳಲ್ಲ. ಯಾರು ಅವಮಾನ ಅನುಭವಿಸಿದ್ರು, ಯಾರು ಸಮಾಜದಲ್ಲಿ ಕಡೆಗಣನೆ ಆದ್ರು, ಯಾರು ಅವ್ರನ್ನ ಏ ಆ ಕಡೆ ಇರು ಅಂತ ಅಂದ್ರು, ಅಂಥವರೇ ಇವತ್ತು ಇತಿಹಾಸವನ್ನ ಸೃಷ್ಟಿ ಮಾಡಿರ್ತಕ್ಕಂಥವ್ರು. ಆದ್ರಿಂದ ನಮಗೆ ಯಾರೇ ಅವಮಾನ ಮಾಡಿದ್ರು ನಾವು ಅದರಲ್ಲಿ ಎದೆ ಗುಂಬಾರ್ದು. ನನಗೂ ಕೂಡ ತುಂಬಾ ಅವಮಾನಗಳಾಗಿದೆ, ಪಾರ್ಟಿಲಾಗಿದೆ, ಸಮಾಜದಲ್ಲಾಗಿದೆ, ಎಲ್ಲ ರೀತಿ ಆಗಿದೆ. ಅದೇನಂತ ಅಂದ್ರೆ ನಮ್ಮ ಎದುರಾಳಿಗಳ ಒಂದು ಅದು ಒಂದು ಅಸ್ತ್ರ. ಏನಂತ ಅಂದ್ರೆ ಒಬ್ಬ ಈಗ ಎಡಹಳ್ಳಿ ಮಂಜಣ್ಣನ ಬಗ್ಗೆ ಕೆಟ್ಟ ಮಾತಾಡ್ಬೋದು, ಅಂದ್ರೆ ಸುಳ್ಳು ಸುದ್ದಿಗಳನ್ನ ಹಬ್ಸೋದು, ಅದು ಅವ್ರ ಅಸ್ತ್ರ ನಮ್ಮನ್ನು ಕುಗ್ಸಕ್ಕೆ. ಆದ್ರಿಂದ ನಾನು ಪ್ರತಿಯೊಬ್ಬರನ್ನು ಮನವಿ ಮಾಡ್ಕೊಳ್ತೀನಿ, ಯಾರು ಎದೆಗುಂದಬೇಕಾದ ಅವಶ್ಯಕತೆ ಇಲ್ಲ. ನಮ್ಮನ್ನ ಎದೆಗುಂದಿಸ್ಲಿಕ್ಕೆ, ನಮ್ಮನ್ನ ಇಲ್ಲಿಂದ ಓಡಿಸ್ಲಿಕ್ಕೆ ಇದೆಲ್ಲ ಪರಿಣಿತರ ಒಂದು ಸಂಚುಗಾರಿಕೆ. ಇದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ನಾವೆಲ್ಲ ಹೋರಾಟ ಮಾಡಿ, ಈಗ ಹೆಂಗೆ ನೀವು ಹೋರಾಟ ಮಾಡಿ ಇವತ್ತು ಇಂಥ ಭವ್ಯವಾದ ಕಟ್ಟಡವನ್ನ ಮಾಡಿದ್ದೀರಿ, ಅದೇ ರೀತಿ ನಾವು ಕೂಡ ಜೀವನದಲ್ಲಿ ಈ ತರ ಏಳು ಬೀಳುಗಳು, ಅವಮಾನಗಳು ಆಗ್ತಾ ಇರ್ತವೆ. ಇದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಂಡ್ರೆ ನನ್ನ ಪ್ರಕಾರ ಇಡೀ ಊರಿಗೆ ಯಾರೂ ಒಳ್ಳೇದಾಗಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲೇ ದೇವ್ರುಗಳನ್ನೇ ಬೈತಕ್ಕಂಥ ಜನ ಇರ್ಬೇಕಾದ್ರೆ ಮನುಷ್ಯ ಯಾವ ಲೆಕ್ಕ? ಆದ್ರಿಂದ ನಾವ್ಯಾರು ಎದೆಗುಂದಬೇಕಾದಿಲ್ಲ. ನನ್ನ ಪ್ರಕಾರ ನಮ್ಮ ಕುಟುಂಬಕ್ಕೆ ನಾವು ಒಳ್ಳೆಯವರಾಗಿದ್ರೆ ಸಾಕು. ನನ್ನ ಕುಟುಂಬಕ್ಕೆ, ನನ್ನ ಹೆಂಡತಿಗೆ, ನನ್ನ ಮಕ್ಕಳಿಗೆ, ನನ್ನ ತಂದೆ ತಾಯಿಗೆ ಒಳ್ಳೆಯವರಾಗಿದ್ರೆ ಸಾಕು. ಜಗತ್ತನ್ನ ಮೆಚ್ಚತಕ್ಕಂಥ ಕೆಲಸ ವಿವೇಕಾನಂದರ ಕೈಲೂ ಆಗಿಲ್ಲ, ಬಸವಣ್ಣವ್ರ ಕೈಲೂ ಆಗಿಲ್ಲ, ಕುವೆಂಪು ಕೈಲೂ ಆಗಿಲ್ಲ. ಅಂದ್ರೆ ಎಲ್ಲಾ ತಲೂ ಕೆಟ್ಟ ಹುಳುಗಳು, ಕಿಡಿಗೇಡಿಗಳು ಇದ್ದೇ ಇರ್ತವೆ.